ದಿನಕ್ಕೊಂದು ಕಥೆ. ಮೊಬೈಲ್ ಬಿಟ್ಟು ಭಗವಂತನ ಮೇಲೆಯೇ ದೃಷ್ಟಿ ಇರಲಿ. ತಂದೆ ಹೇಳಿದ್ದರೆಂದು ಓರ್ವ ಯುವತಿಯೊಬ್ಬಳು ದೇವಸ್ಥಾನಕ್ಕೆ ಹೋಗಿ ಬಂದಳು. ತಂದೆ, ದರ್ಶನ ಚೆನ್ನಾಗಿ ಆಯಿತಾ ಮಗಳೇ ಎಂದು ಪ್ರಶ್ನಿಸಿದರು. ಮಗಳು, ಇನ್ನು ಮುಂದೆ ನನ್ನನ್ನು ದೇವಸ್ಥಾನಕ್ಕೆ ಹೋಗು ಎಂದು ಹೇಳಬೇಡಿ, ಕೋಪದಿಂದ ನುಡಿದಳು. ತಂದೆ, ಏನು ನಡೆಯಿತು ಮಗಳೇ? ಮಗಳು, ದೇವಸ್ಥಾನದಲ್ಲಿ ಒಬ್ಬರಿಗೂ ಭಕ್ತಿ ಇಲ್ಲ, ದೇವರ ಮೇಲೆ ಧ್ಯಾನ ಇಲ್ಲ. ಎಲ್ಲರೂ ಅವರ ಮೊಬೈಲ್ ಫೋನುಗಳಲ್ಲಿ ಮಾತನಾಡುವುದು, ಫೋಟೋಗಳನ್ನು ತೆಗೆಯುವುದು, ಭಕ್ತಿಗೆ ಸಂಬಂಧಿಸಿದ್ದು ಬಿಟ್ಟು ಬೇರೆ ಸಂಗತಿಗಳನ್ನು ಚರ್ಚಿಸುತ್ತಾರೆ. ಯಾರಲ್ಲೂ ನನಗೆ ಭಕ್ತಿ ಕಾಣಿಸಲಿಲ್ಲ. ತಂದೆ ಸ್ವಲ್ಪ ಹೊತ್ತು ಮೌನವಾಗಿದ್ದು, ಸರಿ ಮಗಳೇ, ನೀನು ಅಂತಿಮ ತೀರ್ಮಾನಕ್ಕೆ ಬರುವ ಮುನ್ನ ಇನ್ನೊಮ್ಮೆ ನಾನು ಹೇಳಿದಂತೆ ಮಾಡುತ್ತೀಯ? ಮಗಳು, ಖಂಡಿತ ಅಪ್ಪ, ನಿಮ್ಮ ಮಾತನ್ನು ನಾನು ಯಾವಾಗಲೂ ಇಲ್ಲ ಎಂದು ಹೇಳಿಲ್ಲ. ಹೇಳಿ, ಏನು ಮಾಡಬೇಕು? ತಂದೆ, ಈ ಬಾರಿ ಒಂದು ಗ್ಲಾಸಿನ ತುಂಬ ನೀರು ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗಿ ಮೂರೇ ಮೂರು ಪ್ರದಕ್ಷಿಣೆ ಮಾಡಿ ಬರಬೇಕು. ಆದರೆ ಸಣ್ಣ ಸೂಚನೆ, ನಿನ್ನ ಗ್ಲಾಸಿನಿಂದ ಒಂದೇ ಒಂದು ಹನಿ ನೀರು ಚೆಲ್ಲಬಾರದು. ಈ ಕೆಲಸ ಮಾಡುತ್ತೀಯಾ ಮಗಳೇ ಎಂದು ಕೇಳಿದರು. ಮಗಳು, ಖಂಡಿತ ತರುತ್ತೇನೆ ಅಪ್ಪ ನಿಮಗಾಗಿ ಎಂದು ಒಂದು ಗ್ಲಾಸ್ ತುಂಬ ನೀರು ತೆಗೆದುಕೊಂಡು ಹೊರಟಳು. ಮೂರು ಗಂಟೆಗಳ ಬಳಿಕ ಮನೆಗೆ ಗ್ಲಾಸ್ ನೀರಿನಿಂದ ಹಿಂತಿರುಗಿದಳು. ಮಗಳು, ತಗೋ ಅಪ್ಪ, ನಾನು ದೇವಸ್ಥಾನಕ್ಕೆ ನೀ ಹೇಳಿದಂತೆ ಈ ಗ್ಲಾಸಿನಿಂದ ನೀರು ತೆಗೆದುಕೊಂಡು ಹೋಗಿ ನೀವು ಹೇಳಿದ ರೀತಿ ಮೂರು ಪ್ರದಕ್ಷಿಣೆ ಪೂರ್ಣಗೊಳಿಸಿ ಬಂದೆ. ಒಂದೇ ಒಂದು ಹನಿ ನೀರು ಸಹ ಚೆಲ್ಲಲಿಲ್ಲ ಎಂದಳು ಖುಷಿಯಿಂದ. ತಂದೆ, ನೀನು ಪ್ರದಕ್ಷಿಣೆ ಮಾಡುತ್ತಿದ್ದಾಗ ಎಷ್ಟು ಮಂದಿ ತಮ್ಮ ಮೊಬೈಲ್ನಲ್ಲಿ ಮಾತನಾಡುತ್ತಿದ್ದರು? ಮಗಳು, ನಾನು ನೋಡಲಿಲ್ಲ. ತಂದೆ, ಎಷ್ಟು ಮಂದಿ ಅನಗತ್ಯ ವಿಚಾರಗಳನ್ನು ದೇವಸ್ಥಾನದಲ್ಲಿ ಚರ್ಚಿಸುತ್ತಿದ್ದರು? ಮಗಳು, ನನಗೆ ಗೊತ್ತಿಲ್ಲ ಅಪ್ಪ. ತಂದೆ, ಎಷ್ಟು ಮಂದಿ ಸ್ವಲ್ಪವೂ ಭಕ್ತಿ ಇಲ್ಲದೆ ನಡೆದುಕೊಂಡರು? ಮಗಳು, ನಾನೇಗೆ ಹೇಳಲು ಸಾಧ್ಯ ಅಪ್ಪ, ನನ್ನ ದೃಷ್ಟಿಯೆಲ್ಲ ಗ್ಲಾಸಿನ ಮೇಲಿತ್ತು, ಒಂದೇ ಒಂದು ಹನಿ ನೀರು ಚೆಲ್ಲದಂತೆ ಎಚ್ಚರ ವಹಿಸಿದ್ದೆ. ತಂದೆ, ಇದೇ ನಮ್ಮ ನಾನು ಹೇಳಬೇಕೆಂದು ಕೊಂಡಿದ್ದು. ನೀನು ದೇವಸ್ಥಾನಕ್ಕೆ ಹೋದಾಗ ನಿನ್ನ ದೃಷ್ಟಿ ಮತ್ತು ನಿನ್ನ ಧ್ಯಾನ ಭಗವಂತನ ಮೇಲೆಯೇ ಇರಬೇಕು. ಆಗ ನೀನು ಅಂತರ್ಮುಖಿಯಾಗಿ ಭಗವಂತನ ಅನುಗ್ರಹ ಕೃಪೆ ಪಡೆಯುತ್ತೀಯ ಎಂದು ಸಮಾಧಾನವಾಗಿ ಮಗಳಿಗೆ ವಿವರಿಸಿದರು.